ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಪೂರ್ಣ ಚರಂಡಿ ಕಾಮಗಾರಿ ನಿರ್ಮಾಣ, ಅನಾರೋಗ್ಯದ ಭೀತಿ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ದುಗ್ಗಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂದಹಳ್ಳಿ ಗ್ರಾಮದಲ್ಲಿ ಸಮರ್ಪಕ ಚರಂಡಿ ಇಲ್ಲದಿರುವುದು ಹಲವು ಸಮಸ್ಯೆಗಳಿಗೆ ಕಾರಣವಾಗಿದೆ. ಚಾಮರಾಜನಗರ ಕೊಳ್ಳೇಗಾಲದ ಮುಖ್ಯ ರಸ್ತೆಯ NH-948 ರ ಕಂದಹಳ್ಳಿ ಗ್ರಾಮದಲ್ಲಿ ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ 5 ವರ್ಷಗಳಿಂದ ಚರಂಡಿ ನಿರ್ಮಾಣವನ್ನ ಪೂರ್ಣ ಮಾಡದೆ ತಾರತಮ್ಯ ತೋರುತ್ತಿದ್ದಾರೆ. ಗ್ರಾಮದ ಈ ಚರಂಡಿ ನೀರು ರಸ್ತೆ ಹಾಗೂ ತೆಗ್ಗುಗಳಲ್ಲಿ ಸಂಗ್ರಹವಾಗುತ್ತಿದ್ದು, ಸೊಳ್ಳೆಗಳ ವಾಸಸ್ಥಾನವಾಗಿ ಮಾರ್ಪಟ್ಟು ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಜನರನ್ನ ಕಾಡುತ್ತಿದೆ. ನಾಯಕ ಸಮುದಾಯದ ಹೆಬ್ಬಾಗಿಲಿನ ಮುಂಭಾಗ ಹಾಗೂ ಗ್ರಾಮದ ಶಾಂತರಾಜು, ಬಸವರಾಜು ಎಂಬುವವರ ಮನೆ ಮುಂಭಾಗ ಚರಂಡಿ ಕಾಮಗಾರಿ ಅರ್ಧಕ್ಕೆ ನಿಂತ ಪರಿಣಾಮ ಹೊಲಸು ನೀರು ಮುಂದೆ ಸಾಗದೆ ಅಲ್ಲಿಯೇ ನಿಂತು ಗಬ್ಬು ವಾಸನೆ ಬೀರುತ್ತಿದೆ. ಜೊತೆಗೆ ಸೊಳ್ಳೆಗಳ ಕಾಟದಿಂದ ಸುತ್ತಲ ಮನೆಗಳ ಜನರು ಬೇಸತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಈ ಕುರಿತು ತಿಳಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಪಂಚಾಯಿತಿ ಆಡಳಿತ ಮಂಡಳಿ ವಿರುದ್ಧ ಇಡೀ ಶಾಪ ಹಾಕುತ್ತಿದ್ದಾರೆ. ಕೂಡಲೇ ಚರಂಡಿ ಕಾಮಗಾರಿಯನ್ನ ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ಣಗೊಳಿಸಿ ನೆಮ್ಮದಿ ಜೀವನ ಸಾಗಿಸಲು ಅನುವು ಮಾಡಿಕೊಡಬೇಕು. ಇಲ್ಲದಿದ್ದರೆ ಚಾಮರಾಜನಗರ ಕೊಳ್ಳೇಗಾಲದ ಮುಖ್ಯ ರಸ್ತೆಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಕಂದಹಳ್ಳಿ ಗ್ರಾಮದ ರಮೇಶ್, ಶಂಕರ್ ನಾಯಕ, ನಂಜುಂಡ ನಾಯಕ, ಮಹದೇವ ನಾಯಕ, ದೀಪಕ್, ಮಲ್ಲೇಶ್, ಮಹೇಶ್ ಸೇರಿದಂತೆ ಮತ್ತಿತರರು ಆಗ್ರಹಿಸಿದ್ದಾರೆ. ವರದಿ ಕೆಪಿ ಪ್ರಕಾಶ್, ಯಳಂದೂರು.
ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ದುಗಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಡಿ ಕಂದಳ್ಳಿ ಗ್ರಾಮದಲ್ಲಿ ಆ ಕಡೆ ಈ ಕಡೆ NH ರಸ್ತೆಯಲ್ಲಿ ಗಲ್ಲಿಗಳಾಗಿರೋದ್ರಿಂದ ಅದು ನೀರಿನ ಸರಬರಾಜು ಆಗ್ತೆ ಸ್ಟ್ರಕ್ಕಾಗಿ ನಿಂತಿರುತ್ತೆ. ಅದು ಅಲ್ಲದೆ ಮಳೆ ಜಾಸ್ತಿ ಆದಾಗ ಊರು ಗ್ರಾಮಕ್ಕೆ ನೀರು ನುಗ್ಗಿಬಿಟ್ಟು ಅನಾಹುತಗಳಾಗ್ತವೆ. ಈ ಗಲ್ಲಿ ನೀರು ಇರೋದ್ರಿಂದ ಹಾವು, ಚೇಳುಗಳು ಮತ್ತು ಕ್ರಿಮಿ ಕೀಟಗಳು ಬಂದು ಜನಕ್ಕೆ ಹುಷಾರು ತಪ್ಪೋದು ಇದೆಲ್ಲ ಆಗ್ತಾಯಿದೆ. ಆಮೇಲೆ ದನ ಕರುಗಳಿಗೂ ಸಹ ತೊಂದರೆ ಆಗ್ತಾಯಿದೆ. ಆಮೇಲೆ ಹೆಚ್ಚಾಗಿ ಹಾವುಗಳು ಗ್ರಾಮದೊಳಗಡೆ ಮನೆ ಒಳಗಡೆ ನುಗ್ತಾವೆ, ಇವಕ್ಕೆಲ್ಲ ತೊಂದರೆ ಆಗ್ತದೆ. ನಾವು ಇಲ್ಲಿ MP ಮತ್ತು MLAಗಳು, ಜಿಲ್ಲಾಧಿಕಾರಿಗಳು ಹಾಗೂ AC ಮತ್ತು ತಹಸೀಲ್ದಾರ್ ಇವ್ರಿಗೆಲ್ಲರಿಗೂ ಮನವಿ ಪತ್ರ ಎಲ್ಲ ಸಲ್ಲಿಸಿದ್ರು ಕೂಡ ಯಾರೂ ಇತ್ತ ಕಡೆ ಅವರು ಗಮನ ಹರಿಸಿಲ್ಲ. ಇನ್ನು ಮುಂದಕ್ಕಾದ್ರು ಇವರು ಗಮನ ಹರಿಸಿ ನಮ್ಮ ಗ್ರಾಮಕ್ಕೆ ಮತ್ತು ಮಳೆ ನೀರು, ಚರಂಡಿ ನೀರನ್ನ ಹೋಗೋಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಇಲ್ಲ ಇವರು ಮಾಡಲೇ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ನಮ್ಮ ಗ್ರಾಮದಿಂದ ಹಮ್ಮಿಕೊಳ್ಬೇಕಾಯ್ತು ಅಂತ ಈ ಮೂಲಕ ನಾವು ರಸ್ತೆ ತಡೆ ಅಥವಾ ಯಾವ್ದಾದ್ರು ಒಂದು ನಾವು ಉಗ್ರ ಹೋರಾಟ ಮಾಡಬೇಕು ಅಂದ್ಬಿಟ್ಟು ನಿಶ್ಚಯ ಮಾಡ್ಕೊಂಡಿದ್ದೀವಿ. ಈಗಲಾದ್ರು ಇವರು ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ನೀರನ್ನ ಸಲೀಸಾಗಿ ಹೋಗೋ ರೀತಿ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊತಾ ಇದ್ದೀವಿ. ರಸ್ತೆಯು ದಿಂಡಿಗಲ್ ಮತ್ತು ಬೆಂಗಳೂರು ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಇದನ್ನು ಮುಂದೊಂದು ದಿನ ನಾವು ರಸ್ತೆ ತಡೆಯನ್ನು ಮಾಡ್ತೇವೆ.
ಇದನ್ನು ಚರಂಡಿ ಮತ್ತು ದುರಸ್ತಿಯನ್ನು ಬೇಗ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಸವಿನಯ ಪ್ರಾರ್ಥನೆಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಸಾಕಲ್ಲ?
ಗ್ರಾಮ ಪಂಚಾಯತಿಯಿಂದ ಬಾ.
ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ವ್ಯಾಪ್ತಿಗೆ ಸೇರಿದ ದುಗ್ಗಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಕಂದಳ್ಳಿ ಗ್ರಾಮದ ಹೃದಯ ಭಾಗದಲ್ಲಿ ಹಾದು ಹೋಗಿರ್ತಕ್ಕಂಥ NH ರಸ್ತೆ ಕಾಮಗಾರಿ ಸುಮಾರು 5-6 ವರ್ಷ ಆಗಿದ್ರು. ಆ ರಸ್ತೆ ಆಗಿ 5-6 ವರ್ಷ ಆಗಿದೆ ರಸ್ತೆ ಮಾಡಿ. ನಿಯಮದ ಪ್ರಕಾರ ರಸ್ತೆ ಎರಡೂ ಬದಿಯಲ್ಲಿ ಇದುವರೆಗೂ ಸಹ ಚರಂಡಿ ನಿರ್ಮಾಣ ಆಗಿಲ್ಲ. ಆ ನಿರ್ಮಾಣ ಆಗದಂಥ ಕಾರಣಕ್ಕೆ ಮಳೆ ಬಂದಂಥ ಸಂದರ್ಭದಲ್ಲಿ ಮೇಲ್ಗಡೆ ಬಂದಂಥ ನೀರು ಗ್ರಾಮದ ಚರಂಡಿಯಲ್ಲಿ ಹರಿಯೋ ಬದಲು ಗ್ರಾಮದ ಒಳಗಡೆ ನೀರು ನುಗ್ಗಿ ಅನೇಕ ಜನರ ಆಸ್ತಿ ಪಾಸ್ತಿ ಹಾನಿ ಆಗಿದೆ. ಹಾಗೂ ಆ ನೀರು ನಿಂತಂಥ ಸಂದರ್ಭದಲ್ಲಿ ಕಸ ಕಡ್ಡಿಯೆಲ್ಲ ಕೊಳೆತು ಗಬ್ಬು ನಾರ್ತಾ ಆ ಸ್ಮೆಲ್ಗೆ ರೋಗ ರುಜಿನಗಳು ಗ್ರಾಮದಲ್ಲಿ ಹರಡುವಂತಹ ಸಂದರ್ಭ ಇದೆ. ಈ ಒಂದು ವಿಚಾರನೀಗ ನಾವು ಗ್ರಾಮ ಪಂಚಾಯತಿ PDO ಗಮನಕ್ಕೆ ತಂದಾಗ ಅದು ನ್ಯಾಷನಲ್ ಹೈವೇ ಸೇರಿದೆ, ನಮಗೆ ಮಾಡೋಕ್ಕೆ ಬರಲ್ಲ, ನಮ್ಗೆ ಅಷ್ಟೊಂದು ಅನುದಾನ ನಮಗೆ ಸಿಗಲ್ಲ, ಆದ್ದರಿಂದ ತಾವು ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ತಿಳಿಸಿ ಅಂತ ಹೇಳಿದ್ರು. ಅದಾದ ನಂತರ ನಾವು ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದು MLAರಿಗೆ ಮನವಿ ಕೊಟ್ಟು, ಆದರೂ ಸಹ ಇದುವರೆಗೂ ನಾವು ಮನವಿ ಸಲ್ಲಿಸಿ ಸರಿಸುಮಾರು 2 ವರ್ಷಗಳ ಕಳೆದರೂ ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಕಾಮಗಾರಿನೀಗ ಅತಿ ಶೀಘ್ರದಲ್ಲಿ ಜರೂರಾಗಿ ಮಾಡಿಕೊಡದೆ ಹೋದಂಥ ಸಂದರ್ಭದಲ್ಲಿ ನಾವು ಗ್ರಾಮಸ್ಥರೆಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ಮತ್ತು ಅದಾದ ಸಂದರ್ಭದಲ್ಲಿ ನಾವು ಬೆಂಗಳೂರು ಟು ದಿಂಡಿಗಲ್ಗೆ ಹೋಗೋಂಥ NH ರಸ್ತೆಯನ್ನೀಗ ನಾವು ರಸ್ತೆ ತಡೆಯುವ ಮೂಲಕ ರಸ್ತೆ ಚಳುವಳಿಯನ್ನು ಹಮ್ಮಿಕೋತಾ ಇದ್ದೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.